ಈಗ ಸುಮಾರು 25 ಗ್ರಾಮ ಪಂಚಾಯಿತಿ, 5 ಚನ್ನಪಟ್ಟಣ ಟೌನು, ಒಟ್ಟೊಂದು 28-30 ಪಾಯಿಂಟ್ ಮಾಡಬೇಕು. ಸಾಕಷ್ಟು ಸಮಯ ಆಗಿದೆ. ಹಂಗಾಗಿ ನೀವೆಲ್ಲ ನೋಡ್ತಾ ಇದ್ದೀರಾ, ನೀವು ಏನು ನಮ್ಮ ತಾಲೂಕಲ್ಲಿ ಜನಬೆಂಬಲ ಹೆಂಗಿದೆ, ಡಾಕ್ಟ್ರ್ ಬಗ್ಗೆ 100ಕ್ಕೆ 85% ಡಾಕ್ಟ್ರ್ ಪರವಾದಂಥ ವಾತಾವರಣ ನಮ್ಮ ತಾಲೂಕು.
ಡಿಕೆಶಿ ಅವರು ಹೇಳ್ತಾರೆ ರಾಮನಗರ ಸೇರಿದಂತೆ ನಾಲ್ಕೈದು ಭಾಗ
ನಾವು ಬೇರೆ ಬೇರೆ ಬೇರೆಯವ್ರ ಮಾತು ರಿಯಾಕ್ಟ್ ಮಾಡಲ್ಲ ನಾನು. ಈಗ ಸುಮಾರು 25 ಗ್ರಾಮ ಪಂಚಾಯಿತಿ, 5 ಚನ್ನಪಟ್ಟಣ ಟೌನು, ಒಟ್ಟೊಂದು 28-30 ಪಾಯಿಂಟ್ ಮಾಡಬೇಕು. ಸಾಕಷ್ಟು ಸಮಯ ಆಗಿದೆ. ಹಂಗಾಗಿ ನೀವೆಲ್ಲ ನೋಡ್ತಾ ಇದ್ದೀರಾ, ನೀವು ಏನು ನಮ್ಮ ತಾಲೂಕಲ್ಲಿ ಜನಬೆಂಬಲ ಹೆಂಗಿದೆ, ಡಾಕ್ಟ್ರ್ ಬಗ್ಗೆ 100ಕ್ಕೆ 85% ಡಾಕ್ಟ್ರ್ ಪರವಾದಂಥ ವಾತಾವರಣ ನಮ್ಮ ತಾಲೂಕು.
ಡಿಕೆಶಿ ಅವರು ಹೇಳ್ತಾರೆ ರಾಮನಗರ ಸೇರಿದಂತೆ ನಾಲ್ಕೈದು ಭಾಗ
ನಾವು ಬೇರೆ ಬೇರೆ ಬೇರೆಯವ್ರ ಮಾತು ರಿಯಾಕ್ಟ್ ಮಾಡಲ್ಲ ನಾನು.
ಕಮಲದ ಗುರುತಿಗೆ ಮತ ಹಾಕಿದರೆ ಈ ದೇಶ ಉಳಿಯುತ್ತೆ ಅಂತ ಹೇಳಿ ನಾನು ಮುಗಿಸ್ತೇನೆ.
ಅಮೆರಿಕದಿಂದ, ಇಂಗ್ಲೆಂಡ್ನಿಂದ ಬಂದು ಶಸ್ತ್ರಚಿಕಿತ್ಸೆಯನ್ನ ಮಾಡಿಕೊಂಡು ಉಳ್ಕೊಂಡು ಹೋಗಿರುವಂತ.
ತಾರೀಕು ಡಾಕ್ಟರ್ CN Manjunath.